ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು. ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು.
ಲೋಕಸಭಾ ಚುನಾವಣೆಯ ಮತದಾನದ ಪ್ರಯುಕ್ತ ಜಿಲ್ಲೆಯಾದ್ಯಂತ ಹತ್ತು ಹಲವಾರು ವಿಶೇಷ ರೀತಿಯ ಸ್ವೀಪ್ ಚಟುವಟಿಕೆಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಮತದಾರರಲ್ಲಿ ಜಾಗೃತಿಯನ್ನ ಮೂಡಿಸಿ ಮತದಾನದ ಪ್ರಮಾಣವನ್ನ ಹೆಚ್ಚುಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರೋದ್ರ ಮೂಲಕ ಮತದಾರರ ಜಾಗೃತಿಯನ್ನ ಮಾಡಲಿಕ್ಕೆ ನಮ್ಮೆಲ್ಲರಿಗೆ ಮಾರ್ಗದರ್ಶನವನ್ನ ಮಾಡ್ತಾ ಇರ್ತಕ್ಕಂತಹ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಿರ್ತಕ್ಕಂತಹ ಜಿಲ್ಲಾ ಸ್ವೀಪ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ರಿಷಿ ಆನಂದ್ ಸರ್ ಅವರಿಗೆ ನಾನು ನಿಮ್ಮೆಲ್ಲರ ಜೋರಾದ ಚಪಾಳೆಗಳ ಮೂಲಕ ಹಾರ್ದಿಕ ಸ್ವೀಪ್ನ ನೋಡಲ್ ಅಧಿಕಾರಿಗಳು ನಮ್ಮ PD sir ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಮಹಾನಗರ ಪಾಲಿಕೆಯ ಗೌರವಾನ್ವಿತ ಆಯುಕ್ತರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮಹಾನಗರ ಪಾಲಿಕೆಯ ಉಪ ಆಯುಕ್ತರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ನಮ್ಮ DHO sir ಅವರು, ಡಿಸ್ಟ್ರಿಕ್ಟ್ ಸರ್ಜನ್ ಸರ್ ಅವರು ಮತ್ತೆ ಅವರ ತಂಡ ನಮಗೆ ಸ್ಥಳಾವಕಾಶವನ್ನ ಮಾಡಿ ಕೊಡೋದ್ರ ಜೊತೆಗೆ ನಾವೆಲ್ಲ ನಿಮ್ ಜೊತೆಗಿದ್ದೇವೆ. ಸಬಲೀಕರಣ ಇಲಾಖೆಯ ಪರವಾಗಿ ತಮಗೆ ವಿಶೇಷವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ತಾಲೂಕ್ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಮಂಗಯ್ಯ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ಜಿಲ್ಲಾ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಹಾಗೇನೆ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ನನ್ನ MRWಗಳು, VRW ಮತ್ತೆ URW ನವರು ಜೊತೆಗೆ ವಿವಿಧ ಸೇರಿರ್ತಕ್ಕಂಥ ಉದ್ದೇಶ ತಮಗೆಲ್ಲ ಬಹಳ ಸ್ಪಷ್ಟವಾಗಿದೆ. ನಾವು ಮತದಾನ ರಿಷಿ ಆನಂದ್ ಸರ್ ಅವರು ಚಾಲನೆ ನೀಡಿದ್ದಾರೆ.
ಇವತ್ತು ವಿಶೇಷ ಚೇತನರ ಬೈಕ್ ರ್ಯಾಲಿ ನಮ್ಮ ಜಿಲ್ಲೆಯಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಸ್ಪೆಷಲ್ ಗೆಸ್ಟ್ಗಳಿಗೆ, ನಮ್ಮ ಅಧಿಕಾರಿಗಳಿಗೆ, ನಮ್ಮ ಸಾರ್ವಜನಿಕರಿಗೆ, ಎಲ್ಲ ಮತದಾರರಿಗೆ ಮತ್ತು ಎಲ್ಲ ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಸ್ವಾಗತಿಸುತ್ತೇನೆ. ಇಲ್ಲಿ ಲೋಕಸಭಾ ಚುನಾವಣೆಯ 2024ರ ಮತದಾನ ದಿನಾಂಕ ಮೇರಂದು ಇದು ನಡೆಯಲಿದೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾ ಮಟ್ಟದ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ ಪರವಾಗಿ ಎಲ್ಲ ಮತದಾರರಿಗೆ ಇದು ವಿನಂತಿಸುತ್ತೇನೆ. ನೀವು ಎಲ್ಲ ಮತದಾರರು ಕಡ್ಡಾಯವಾಗಿ ಮೇ 7 ಮತದಾನ ಮತಗಟ್ಟೆಗೆ ಹೋಗಿ, ನಿಮ್ಮ ಕುಟುಂಬ ಸಹ ಮತಗಟ್ಟೆಗೆ ಹೋಗಿ ಮತ್ತು ಮತ ಚಲಾಯಿಸಿ. ನಿಮ್ಮ ಮತ ನಿಮ್ಮ ಹಕ್ಕು ಇದೆ. ನಿಮ್ಮ ಮತ ಬಹಳ ಅಮೂಲ್ಯ.
ನಾವೆಲ್ಲರೂ ಸೇರಿ ಮತವ ಹಾಕಲೇಬೇಕು. ನಮ್ಮ ಬದುಕಿನ ಅರ್ಥವ ನಾವು ಕಲ್ಪಿಸಬೇಕು. 100ಕ್ಕೆ 100.
ಈ ವರ್ಷ ಮತದಾನ ಆಗ್ಲಿ, ಭಾರತವು ಎಂದಿಗೂ ಎಲ್ಲೆಡೆ ಗೆಲುವಾಗ್ಲಿ. ಮತವ ಹಾಕು ಮನುಜ, ಮತವ ಹಾಕು, ಚುನಾವಣೆಯ ದಿವಸ ಮತವ ಹಾಕು. ಮತವ ಹಾಕು ಮನುಜ, ಮತವ ಹಾಕು, ಚುನಾವಣೆಯ ದಿವಸ ಮತವ ಹಾಕು. ದೇಶದ ನಾಯಕನ ಆಯ್ಕೆ ಪ್ರಾಮುಖ್ಯ ಬಹಳ, ಓಟು ಹಾಕುವುದು ಇನ್ನೂ ಆಗೈತಿ ಸರಳ. ಮತವನ್ನು ಹಾಕೋಕೆ ವೃದ್ಧರಿಗೆ ಜೊತೆಯಲ್ಲಿ ದಿವ್ಯಾಂಗರಿಗೆ ಬೇರೆ ಸೌಲಭ್ಯ ಐತಿ. ಮತವ ಹಾಕು ಮನುಜ, ಮತವ ಹಾಕು, ಚುನಾವಣೆಯ ದಿವಸ ಮತವ ಹಾಕು. ಮತದಾನ ಮಾಡದೆ ಮಾರು ದೂರ ಸರಿಬ್ಯಾಡ, ಮತಗಟ್ಟೆ ಏರುತ್ತಾ ದೇಶವ ಕಾಪಾಡ. ಮತವ ಹಾಕಿರೆಂದು ಸಾರಿದ ಆಯೋಗ, ನಿಮ್ಮಾಯ ಮತದಿಂದ ತೆರೆಯಲಿ ನಾಡಿನ ಯೋಗ. ಮತವ ಹಾಕು ಮನುಜ, ಮತವ ಹಾಕು, ಚುನಾವಣೆಯ ದಿವಸ ಮತವ ಹಾಕು. ಮತವ ಹಾಕು ಮನುಜ, ಮತವ ಹಾಕು, ಚುನಾವಣೆಯ ದಿವಸ ಮತವ ಹಾಕು. ಮತವ ಹಾಕು ಮನುಜ, ಮತವ ಹಾಕು, ಚುನಾವಣೆಯ ದಿವಸ ಮತವ ಹಾಕು.